ರಾಜ ಸಾಲಿಗೆ ಹೋಗ್ಬಾ,
ಅಯ್ಯ, ನಾ ಸಾಲಿ ಹೋಗಂಗಿಲ್ಲ, ನನಗೆ ಆರಾಮಿಲ್ಲ ಅಯ್ಯ.
ಸಾಲಿಗೆ ಹೋಗ,
ಇಲ್ಲ ಅಯ್ಯ, ನನಗೆ ಆರಾಮಿಲ್ಲ ಅಯ್ಯ, ನಾ ಹೋಗಂಗಿಲ್ಲ ಸಾಲಿಗೆ ಅಯ್ಯ.
ಹೋಗ್ ಹೋಗ್ ಸಾಲಿಗೆ ಹೋಗ,
ಇಲ್ಲ ಅಯ್ಯ, ನಾ ಹೋಗಂಗಿಲ್ಲ ಅಯ್ಯ, ನನಗೆ ಆರಾಮಿಲ್ಲ ಅಯ್ಯ, ನಾ ಸಾಲಿ ಹೋಗಂಗಿಲ್ಲ ಅಯ್ಯ.
ಹೋಗ್ ಸಾಲಿಗೆ ಹೋಗ. ಇಲ್ಲ ಹತ್ತಿನ ನಿನಗ.
ಅಯ್ಯ, ಮತ್ತ ತಂಗಿ ಬಿಟ್ಟಾಳ ಸಾಲಿ.
ಆಕಿಗೆ ಆರಾಮಿಲ್ಲ ಬಿಟ್ಟಾಳ ಆಕಿ, ನೀ ಹೋಗ್ ಸಾಲಿಗೆ.
ಅಯ್ಯ, ನಂದು ಹೊಟ್ಟೆ ನುಸಾದೈತಿ, ಹೊಟ್ಯಾಗ ಡ್ರಮಸಾಕತೈತಿ ಅಯ್ಯ.
ಅಜಿವ ಅಂತ ನೀ ಸಾಲಿಗೆ ಹೋಗ.
ಬರೇ ನೀ ನಾ ಸಾಲಿಗೆ ಹೋಗತ್ತಿಲ್ಲ. ನೀ ಎಂದರೆ ಸಾಲಿ ಹೋಗ್ಯಾನ ಒಂದ್ ದಿವ್ಸ
ನಿಮ್ಮ ಅಪ್ಪನ ಮುಂದೆ ಹೇಳ್ತಾನ ನೋಡಿ ನೀನು.
ಅಯ್ಯ, ನನ್ನ ಹೊಟ್ಟೆ ನುಸಾದೈತಿ ಅಯ್ಯ. ಏ ಅಯ್ಯ.
ಕೈ ಚೀಲತ್ ಮಕ್ಕ ಹೋಗ್ ನೀನು, ಹೋಗ್. ನೀ ಎಲ್ಲಿ ಬೇಕಿಪ್ಪ?
ಅಯ್ಯ, ಸಂಡಾಸ್ಕ್ ಹೋಗಿ ಬರ್ತಾನ ಅಯ್ಯ.
ಮನ್ಯಾಗ ಐತ ಸಂಡಾಸ್ ರೂಮ್.
ಅಯ್ಯ, ಹೊರಗ ಅಗದಿ ಗಾಳಿ ಐತಿ, ಅಗದಿ ಗಾಳಿಗೆ ಹೋಗಿ ಬರ್ತಾನ ಅಯ್ಯ. ಸಂಗ್ಯಾ, ಸಂಗ್ಯಾ,
ಏನೋ ರಾಜಾ?
ಈ ಆಟ ಆಡಕ್ರೆ ಹೋಗುನ್ ಬಾಲ.
ಏ, ನಂಗೆ ಆರಾಮಿಲ್ಲ. 4 ದಿವಸ ಸರ್ ಸುಟ್ಟಿ ಕೊಟ್ಟಾರ, ಸುಟ್ಟಿ ತಂದಿನ. ನಾ ಹೊರಗಡೆ ಬರಲ್ಪ.
ಬಾರು, ಅದಕ್ಕೆ ನಾನು ಬಾ, ಇಲ್ಲಿ ಆಟ ಆಡೋತಿ.
ಏನಪ್ಪ, ನಮ್ಮ ಮಾವ ಬೈತಾ, ಹೊರಗಡೆ ಹೋಗ್ಬೇಡ ಅಂತಾರ ನಮ್ಮಲ್ಲಿ.
ಸೂರ್ಯ ಎಲ್ಲಿಗ್ಯಾನ?
ಅವಂಗೂ 4 ದಿವಸ ಆತ ಆರಾಮಿಲ್ಲ, ಮನ್ಯಾಗ ಇರ್ಬೇಕು.
ಏ, ಅದಕ್ಕೆ ನಾಕತ್ ಬಾ, ಹೋಗುನ್ ಬಾ, ಮತ್ತೆ ಇಲ್ಲೇ ಆಟ ಆಡೋತ್ ಬಾ. ಬಾ.
ಏ, ನಾವ್ ಅಲ್ಲಪ್ಪ. ಸರಿ ಆತು ಮಗ.
ಏನಾಕತ್ ಬಾ, ಎಲ್ಲಿ ಹೋಗುನ್ಲ?
ಸರಿಯಾದ ಎಲ್ಲಾರು.
ಯಾವತ್ ಕರ್ಕೊಂಡು ಹೋಗುನ್ಲ ಹಾದ್ಯಾಗ ಇದು ಇಸ್ಪೇಟ್ ಆಡೋಣ ಸೂರ್ಯಾಗ, ಆ ಭೀಮ್ಯಾಗ ಕರ್ಕೊಂಡು, ಆ ಭೀಮ್ಯಾನ ಒಬ್ಬನ ಕರ್ಕೊಂಡು, ಅವನು ಸಾಲಿ ಬಿಟ್ಟಾನಂತೆ.
ನಡಿಯಪ್ಪ. ಊಟ ತಗೋಲಿ. ಹಾಂ. ಹಾಂ.
ಹೋಗಿ ಕೇಸಿಂದ ಆಟ ಆಡ್ಕೋತ ಕುಂತ್ಕೊಂಡು ಇಸ್ಪೇಟ್ ಆಡೋಣ.
ಮತ್ ಸೂರ್ಯಾಗ ಆರಾಮಿಲ್ಲ, ಬರ್ತಾನೋ ಏನ್ ಮಾಡ್ತಾನೋ?
ಏ, ಬರ್ತಾನ ಅವನು, ಕರ್ಕೊಂಡು ಹೋಗೋಣ, ಯಾರು ಕೂಡಿ ಊಟ ಆಟ ಆಡೋಣ.
ನಡಿ, ಕರ್ಕೊಂಡು ಹೋಗಿ ನಡಿ.
ಸೂರ್ಯ ಅಲ್ಲೇ ಮಕ್ಕೊಂಡಂತ, ಅಲ್ಲೇ ಹೋಗಿ ಕೇಸಿಂದ ಅಲ್ಲೇ ಇಸ್ಪೇಟ್ ಆಡೋಣ.
ಜಾಗ ಹೇಳ್ಯಾರ.
ಹ್ಮ್ ಹ್ಮ್ ಇಲ್ಲೇ ಮಕ್ಕೊಂದಾರಲ್ಲ, ಇಲ್ಲೇ ಅದಾರ.
ಇಲ್ಲಿ ಅದಾರಲ್ಲ.
ಹಾ, ಏಯ್
ಬಾ. ಏ, ಯಾಕೆ ಹುಡುಕಾಡಿದ್ರಿ?
ಏನು ಇಸ್ಪೇಟ್ ಆಡೋನ್ಲ?
ನಂಗ ಜಾಗ ಬಿಡು.
ಏ ರಾಜ, ಸಾಲಿಗೆ ಯಾಕೆ ಹೋಗಿಲ್ಲ?
ಏ ಅದಕ್ಕೆ ನೀ ಹೋಗ್ಯಾನ ಸಾಲಿಗೆ 3 ದಿನ ಆತ, ನನಗೆ ಹೇಳ್ತಾನ.
ನನಗ ಇಲ್ಲಿ ನೋಡಿಲ್ಲಿ, ನಂಗೆ 4 ದಿನ ಡಾಕ್ಟರ್ ಮನ್ಯಾಗ ರೆಸ್ಟ್ ಮಾಡ್ತೀರ. ಸಲಾನ್ ಹಚ್ಚ ಭಾಳ ಕೆಟ್ಟ ಹುಡುಕತ್ತಿದ್ವು, ಸಲಾನ್ ಹಚ್ಚ ಅದಕ್ಕೆ ಮನ್ಯಾಗ ಕೂತಾನ.
ನನಗೂ 4 ದಿನ ಆರಾಮಿಲ್ಲ, ನಾನು 4 ದಿನ ಸೂಟಿ ತಗೊಂಡು.
ನಿಮ್ದೆಲ್ಲಾರ್ದು ಬರೋಬ್ಬರಿ ಐತಪ್ಪ. ತಿಂಗಳದಾಗ 32 ದಿವಸ ಸಾಲಿ ಸೂಟಿ ಮಾಡ್ತೀರಿ ನೀವು. ನಂದು ನಸೀಬ ಸುಮಾರು ಐತೆ. ಏನು ಮಾಡೋದು, ದಿನಾಲು ಸಾಲಿಗೆ ಹೋಗ್ಬೇಕಾಗೈತೆ ನಂದು.
ಅಲ್ಲ ರೇ ರಾಜ, ಜಡ್ಲೆ ಬೀಳಂದ್ರ ಭಾಳ ಖುಷಿ ನಿನಗ.
ನೀನು 4 ದಿನ ರೀ ಸಾಲಿಗೆ ಹೋಗ್ಯಾನ ಹೋದ್ರ ಗೊತ್ತಾಕೈತಿ ನಿನಗೆ. ಇತಿಹಾಸ, ಭೂಗೋಳ, ಗಣಿತ, ಸಮಾಜ ನಿನ್ ತಲ್ಯಾಗಿನ ಮೇಂದೂಲ ತಿಂದ್ ಕಿಸಿಂದ ಒಗದ್ ಬಿಡ್ತಾವ.
ಅದಕ್ಕಾಗಿ ಜಡ್ಡೆ ಬೀಳ್ಬೇಕೈತಿ ಎಣ್ಣೆ.
ಹೌದು, ಜಡ್ಲೆ ಬಿದ್ರ ಏನೂ ದಗದಿರಂಗಿಲ್ಲ, ಸಾಲ ಇರಂಗಿಲ್ಲ, ಅಗದಿ ಆರಾಮ್ ಇರ್ಬೋದು.
ಇರ್ಬೋದು ಇರ್ಬೋದು.
ಜಡ್ಲೆ ಬಿದ್ರೆ ಭಾಳ ತೊಂದ್ರೆ ಐತು.
ನೀನ್ ಹೇಳ್ತಿ, ಜಡ್ಲೆ ಬಿದ್ರ ಬಾಳಿಕಾಯಿ, ಚಪ್ಪರ್ ಚೆಂಡ್, ಬಿಸ್ಕೂಟ್ ಇವೆಲ್ಲ ತಂದು ಕೊಡ್ತಾರ, ಅಗದಿ ಆರಾಮ್ ಆಕೈತಿ.
ನಿನಗೆ ಏನು ಗೊತ್ತೈತಿ? ಜಡ್ಲೆ ಬಿದ್ರೆ ಗುಳಿಗಿ ಔಷಧ ಇವೆಲ್ಲ ತೊಗೋಬೇಕಾಕತಿ. ಚಿಕಿತ್ಸಿದೇನ 2 ದಿನ ಔಷಧಿ ಗುಳಿಗೆ ತೊಂದ್ರೆ ಗೊತ್ತಾಕೈತಿ ನಿನಗೆ.
ನನ್ನ ತಂಗಿ ಜಡ್ಲೆ ಬಿದ್ದಾಗ ನಾನೇ ಔಷಧ ತೊಗೊಂಬರ್ತೀನಿ. ಆ ಔಷಧ ಸ್ಮೆಲ್ ನೋಡಿದ್ರ ಒಂದು ಮೋಸಂಬಿ ಸ್ಮೆಲ್ಲ ಮತ್ತು ಚಪ್ಪರ್ ಚೆಂಡ ಸ್ಮೆಲ್ಲ ಬರ್ತಿದ್ವು. ಅಂಥವು ಬಾಟ್ಲಿ 4 ನನಗೂ ತಗೋಬೇಕಂತಂದು ಆಸೆ ಐತೆ. ನಾನು ಜಡ್ಲಿ ಬಿದ್ನಂದ್ರ ನನಗೂ ನೋಡಾಕ 4 ಮಂದಿ
ಏನ್ಪ ರಾಜ, ಆರಾಮಿಲ್ಲ?
ಕಾಣಂಗಿಲ್ಲ. ನಾವು ಸಲಾನ ಹಚ್ಚಾರ ನೋಡ್ಲ, ಇನ್ನು ಒಂದ್ ತಿಂಗ್ಳು ಸಾಲಿ ಸುಟ್ಟಿ
ರಾಜ, ಸಾಲಿ ಬಿಡಿಸಲ ಈ ಮನ್ಯಾಗ ನಾಟಕ ಮಾಡತ್ತಿ ಗೊತ್ತದ ಆದ್ರೆ ಹೆಂಗೋ.
ನಾ ಮಾಡು ನಾಟಕ ನಮ್ಮ ಮನ್ಯಾಗ ಯಾರಿಗೂ ಗೊತ್ತಾಗಂಗಿಲ್ಲ. ನಮ್ಮ ಅಪ್ಪ ಗೊತ್ತಾದರೂ ನಾ ಹೆದರಂಗೂ ಇಲ್ಲ.
ಮಗನ ಸಾಲಿಗೆ ಹೋಗ್ತಾನಂತ ಬಂದ್ ಇಲ್ಲಿ ಹೊಟ್ಟೆ ನೋಸ್ತೈತ ಸುಳ್ಳು ಹೇಳ್ತಿದ್ದ. ನೀನಪ್ಪ ಏ ಏನು?